ಹಲೋ ಸ್ನೇಹಿತರೆ, ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ಇವತ್ತು ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿ ಬಂದು Tata Intra V ten vehicle ಆಗಿರುತ್ತೆ. ಟಾಟಾ ಇಂಟ್ರಾ ವಿ ಟೆನ್ನ ಬ್ಯಾಡ್ಜಿಂಗ್ ಕೂಡ ನಿಮ್ಮ ಮುಂದೆ ನೋಡ್ಬೋದು, ಟಾಟಾ ಇಂಟ್ರಾ ವಿ ಟೆನ್ನು. ಈ ಗಾಡಿಯ ಮಾಡೆಲ್ ಬಂದು ಎರಡು ಸಾವಿರದ ಇಪ್ಪತ್ತೊಂದು ಮಾಡೆಲ್ ಆಗಿರುತ್ತೆ. ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ. ನೋಡ್ಬೋದು, ಒಮ್ಮೆ ಗಾಡಿಯ ವ್ಯೂ ಕೂಡ ನೋಡ್ಬೋದು ನೀವು, ರೈಟ್ ಸೈಡ್ ವ್ಯೂ ಕೂಡ ನೋಡ್ಬೋದು. Single owner, F C insurance fresh ಮಾಡಿಕೊಡ್ತಾರೆ ಸ್ನೇಹಿತರೆ. ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್ ಮಾಡಿಸಿರ್ತಾರೆ. ಹಾಗೆ ನಿಮ್ಮ ಆಲ್ ಒರಿಜಿನಲ್ ಟೈರ್ ಇರುತ್ತೆ. ಟೈರ್ ಕೂಡ ನೋಡ್ಬೋದು ನೀವು, ರೈಟ್ನ ಫ್ರಂಟ್ ಟೈರ್ ನೋಡ್ಬೋದು, ಹಾಗೆ ರೈಟ್ನ ಬ್ಯಾಕ್ ಟೈರ್ ಕೂಡ ನೋಡ್ಬೋದು. ಹಾಗೆ ಒಮ್ಮೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ. ರೈಟ್ ಸೈಡ್ನ ಬ್ಯಾಕ್ ವ್ಯೂ ಕೂಡ ನೋಡ್ಬೋದು. ಅಕ್ಕಿಯಲ್ಲೂರ್ ಬಾಡಿನ ತುಂಬ ಬಂದೋಬಸ್ತಾಗಿ ಕಟ್ಟಿರ್ಸ್ ಕಟ್ಟಿರ್ಸ್ತಾರೆ. ಮತ್ತು ಈ ಗಾಡಿಯ ಲೋಡಿಂಗ್ ಟ್ರೇ ಕೂಡ ನೋಡ್ಬೋದು. ಲೋಡಿಂಗ್ ಟ್ರೇ ತುಂಬಾ ನೀಟ್ ಅಂಡ್ ಗುಡ್ ಕಂಡೀಷನ್ ಇದೆ. ಮತ್ತೆ ಲೋಡಿಂಗ್ ಟ್ರೇ ಮೇಲೆ ಒಂದು ಪ್ಲೇವುಡ್ ಕೂಡ ಹಾಕಿರ್ತಾರೆ, ಯಾವುದೇ ತರ ಪ್ಲಾಟ್ಫಾರ್ಮ್ ಡ್ಯಾಮೇಜ್ ಆಗಬಾರ್ದಂತ ನೋಡಿ. ಹಾಗೆ ಹುಡ್ ಕೂಡ, ಬೆಂಗಳೂರು ಹುಡ್ ಕೂಡ ಇರುತ್ತೆ ಇದರಲ್ಲಿ. ಬೆಂಗಳೂರು ಟಾರ್ಪಲಿನ ಹುಡ್ ಕೂಡ ಇರುತ್ತೆ. ಹಾಗೆ ಹಿಂದ್ಗಡೆ ಬ್ಯಾಕ್ ವ್ಯೂ ಕೂಡ ನೋಡ್ಬೋದು. ಮತ್ತೆ ಶೋ ಕೂಡ ಮಾಡ್ಸಿರ್ತಾರೆ ಹಿಂದ್ಗಡೆ, ಇಂಡಿಕೇಟರ್ ಶೋ ಕೂಡ ಮಾಡಿ, ಡೇಂಜರ್ ಲೈಟ್ ಶೋ ಮತ್ತೆ ನಂಬರ್ ಪ್ಲೇಟ್ ಶೋ ಕೂಡ ಮಾಡ್ಸಿರ್ತಾರೆ. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ ವ್ಯೂ ಕೂಡ ನೋಡ್ಕೋಬಹುದು ಸ್ನೇಹಿತರೆ. ಲೆಫ್ಟ್ ವ್ಯೂ ಕೂಡ ತುಂಬಾ ನೀಟ್ ಅಂಡ್ ಗುಡ್ ಕಂಡೀಷನ್ ಇದೆ. ಲೆಫ್ಟ್ ಟೈರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಲೆಫ್ಟ್ ಟೈರ್ ಕೂಡ ನೋಡ್ಬೋದು. ಆಲ್ ಒರಿಜಿನಲ್ ಟೈರ್ ಇರುತ್ತೆ, ಯಾವುದೇ ತರ ರೀಸೋಲ್ ಟೈರ್ ಇಲ್ಲ. ಆಲ್ ಫುಲ್ ಬಟನ್ ಟೈರ್ ಇರುತ್ತೆ. ಮತ್ತು ಈ ಗಾಡಿಗೆ ಆಡ್ ಬ್ಲೂ ಕೂಡ ಇರುತ್ತೆ. ಡೆಫ್ ಐದು ಲೀಟರ್ದ ಆಡ್ ಬ್ಲೂ ಟ್ಯಾಂಕ್ ಕೂಡ ಇರುತ್ತೆ ಇದರಲ್ಲಿ. ಹಾಗೂ ಈ ಗಾಡಿಯ ಇಂಟೀರಿಯರ್ ಕೂಡ ಒಮ್ಮೆ ಚೆಕ್ ಮಾಡ್ಕೋಬಹುದು ನೀವು. ಡೋರ್ ಕೂಡ ನೋಡ್ಕೋಬಹುದು. ಫುಲ್ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಸಿಂಗಲ್ ಓನರ್ ವೆಹಿಕಲ್, ತುಂಬಾ neat and good condition maintain ಮಾಡಿರ್ತಾರೆ, ನೋಡ್ಬೋದು. ಡ್ಯಾಶ್ ಬೋರ್ಡ್ ಕೂಡ ವ್ಯೂ ಕೂಡ ನೋಡ್ಬೋದು ನೀವು. ಡ್ಯಾಶ್ ಬೋರ್ಡ್ ಕೂಡ ತುಂಬಾ ನೀಟ್. ಹಾಗೆ ಲೋವರ್ ಕೂಡ ತೋರಿಸ್ಕೊಡ್ತೀನಿ. ಲೋವರ್ ಕೂಡ ಯಾವುದೇ ತರ ರಸ್ಟಿಂಗ್ ಗಿಸ್ಟಿಂಗ್ ಇಲ್ಲ, ಯಾವುದೇ ತರ full neat and good condition ಅಲ್ಲೇ ಇದೆ ವೆಹಿಕಲ್. ರೂಫ್ ಟಾಪ್ ಕೂಡ ನೋಡ್ಬೋದು. ಸಿಂಗಲ್ ಓನರ್ ವೆಹಿಕಲ್ ಆಗಿರೋದ್ರಿಂದ ತುಂಬಾ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಹಾಗೆ ನಿಮಗೆ ಒಮ್ಮೆ ಈ ಗಾಡಿಯ ಓಡೋಮೀಟರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಓಡೋಮೀಟರ್ನಲ್ಲಿ ನಿಮಗೆ ಎಪ್ಪತ್ತೊಂಬತ್ತು ಸಾವಿರದ ನಾನೂರ ಮೂವತ್ತು ಕಿಲೋಮೀಟರ್ ತೋರಿಸ್ತಾ ಇದೆ, ನೋಡ್ಬೋದು. ಹಾಗೆ ರೈಟ್ ಸೈಡ್ ಕೂಡ ನೋಡ್ಬೋದು ನೀವು. ಯಾವುದೇ ತರ ಆಕ್ಸಿಡೆಂಟ್ ಇರೋದಿಲ್ಲ ವೆಹಿಕಲ್, ಫುಲ್ಲಿ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಹಾಗೆ ಡೋರ್ ಕೂಡ ನೋಡ್ಬೋದು ನೀವು. ಡೋರ್ ಕೂಡ ನೀಟ್ ಅಂಡ್ ಗುಡ್ ಕಂಡೀಷನ್ ಇದೆ, ಯಾವುದೇ ತರ ಇಲ್ಲ. ಮತ್ತು ಈ ಗಾಡಿ ಒಮ್ಮೆ ಚಾಸಿ ಕೂಡ ನೋಡ್ಕೋಬಹುದು. ಚಾಸಿ ಕೂಡ ನಿಮ್ಮ ಕ್ಲೀನ್ ಆಗೇ ಇದೆ ಗಾಡಿ. ಓನ್ ಯೂಸ್ ವೆಹಿಕಲ್ ಆಗಿರುತ್ತೆ, ಯಾವುದೇ ತರ ಬಾಡಿಗೆ ಮಾಡಿದ ಗಾಡಿ ಅಲ್ಲ, ಇದು ಕೂಡ ಓನ್ ಯೂಸ್ ವೆಹಿಕಲ್ ಆಗಿರುತ್ತೆ.
ನೋಡ್ಕೋಬೋದು. ಹಾಗೆ ಇನ್ನೊಮ್ಮೆ ಈ ಗಾಡಿಯ ಡೀಟೇಲ್ಸ್ ಹೇಳೋದಾದ್ರೆ ಕೆ ಇಪ್ಪತ್ತೇಳು ಸಿ ಮೂವತ್ತೈದು ಮೂವತ್ತ್ಮೂರು, ಕೆ ಇಪ್ಪತ್ತೇಳು ಬಂದು ರಾಣೆಬೆನ್ನೂರು ಪಾಸಿಂಗ್ ಆಗಿರುತ್ತೆ. ಈ ಗಾಡಿಯ ಡೀಟೇಲ್ಸ್ ಹೇಳೋದಾದರೆ Intra V ten, Tata Intra V ten ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, single owner, F C insurance fresh ಮಾಡಿಸಿರ್ತಾರೆ. F C ಬಂದ್ಬಿಟ್ಟು ನಿಮಗೆ ಇಪ್ಪತ್ತ ನಾಲ್ಕು ತಿಂಗಳು ಸಿಗುತ್ತೆ, ಇನ್ಶೂರೆನ್ಸ್ ಬಂದ್ಬಿಟ್ಟು ಒಂದು ವರ್ಷ ಸಿಗುತ್ತೆ. ಆಲ್ರೆಡಿ ಫ್ರೆಶ್ ಮಾಡಿಸಿರ್ತಾರೆ ಈ ಗಾಡಿಗೆ, ರನ್ನಿಂಗಲ್ಲಿರುತ್ತೆ. ಮತ್ತು ಈ ಗಾಡಿಗೆ all over all over Karnataka loan ಕೂಡ ಆಗುತ್ತೆ. ಆಲ್ ಒರಿಜಿನಲ್ ಟೈರ್ ಇರುತ್ತೆ ಈ ಗಾಡಿಯಲ್ಲಿ, ಆಲ್ ಒರಿಜಿನಲ್ ಟೈರ್ ಇರುತ್ತೆ. ಯಾವುದೇ ಥರ ಗಾಡಿ ಆಕ್ಸಿಡೆಂಟ್ ಆಗಿರೋದ, ಫುಲ್ಲಿ ಒರಿಜಿನಲ್ ಆಗಿರುತ್ತೆ, ಅನ್ಟಚ್ ಮತ್ತು ಯಾವುದೇ ಥರ ಟಚ್ ಅಪ್ ಕೂಡ ಆಗಿಲ್ಲ. ಫುಲ್ಲಿ ಒರಿಜಿನಲ್ ಶೋರೂಮಿಂದ ಹೇಗೆ ಬರ್ತೀವಿ ಆಗೈತೆ. ಮತ್ತು ಈ ಗಾಡಿ ರಾಣೆಬೆನ್ನೂರು ಕೂಡ ಲೋಡ್ ಬಾಡಿ ಕಟ್ಸಿರ್ತಾರೆ, ತುಂಬ ಗಟ್ಟಿ ಬಂದು ಬೆಂಗಳೂರು ಟಾರ್ಪಲಿನ್ ಜೊತೆ ಇರುತ್ತೆ ಈ ಗಾಡಿ. ಮತ್ತು ಈ ಗಾಡಿಯ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ಕೂಡ ನೀವು ಕಾಲ್ ಮಾಡಿ ತಿಳ್ಕೊಬೋದು. ಮತ್ತು ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗ ವತಿ ಶಿವಮೊಗ್ಗದಲ್ಲಿ ಲೊಟೆ ಲೊಕೇಟೆಡ್ ಆಗಿರುತ್ತೆ, ಶಿವಮೊಗ್ಗ ಸಿಟಿಯಲ್ಲಿ ಕೂಡ. ಅಲ್ಲಿ ಭೇಟಿ ಕೂಡ ಭೇಟಿ ನೀಡಿ ಈ ಗಾಡಿಯ ಟೆಸ್ಟ್ ಡ್ರೈವ್ ಕೂಡ ನೋಡಿ ನೀವು ನೋಡ್ಬೋದು. ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ, ಯಾವುದೇ ಕರ್ನಾಟಕದ ಯಾವುದೇ ಹಳ್ಳಿ, ಯಾವುದೇ ಗ್ರಾಮದಿಂದ ಬಂದರೂ ಕೂಡ ನಿಮಗೆ ಲೋನ್ ಫೆಸಿಲಿಟಿ ಮಾಡಿಕೊಡ್ತೀವಿ. ಈ ಲೋನ್ಗೆ ಬೇಕಾದ ಡೀಟೇಲ್ಸ್ ಬಂದು Aadhaar card, PAN card, driving licence must ಆಗಿರುತ್ತೆ. ಮತ್ತು ಈ ಗಾಡಿಗೆ ಸಿಬಿಲ್ ಕೂಡ ಚೆನ್ನಾಗಿರಬೇಕು. ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ ನಿಮಗೆ ಆಲ್ ಓವರ್ ಕರ್ನಾಟಕ ಲೋನ್ ಮಾಡಿಸ್ಕೊಡ್ತೀವಿ. ಮತ್ತು ಯಾವುದೇ ಥರ ಈ ಗಾಡಿಗೆ ಪ್ರಾಬ್ಲಮ್ ಇರೋದಿಲ್ಲ, ಆಲ್ ಒರಿಜಿನಲ್ ಇರುತ್ತೆ, ಇಂಜಿನ್ ಗುಡ್ ಕಂಡೀಷನಲ್ಲಿ ಇರುತ್ತೆ ಸ್ನೇಹಿತರೆ. ಹೀಗೆ ಇನ್ನೂ ಮುಂತಾದ ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ನೀವು ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಯೂಟ್ಯೂಬ್ ಚಾನಲ್ಗೆ ಪೇಜ್ಗೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಮತ್ತು ಪೇಜ್ನ ಫಾಲೋ ಮಾಡ್ಕೋಬೇಕು. ಮತ್ತು ಯೂಟ್ಯೂಬ್ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಮತ್ತು ಶಿವಮೊಗ್ಗ ಇನ್ಸ್ಟಾಗ್ರಾಮಲ್ಲಿ ಕೂಡ ಇರುತ್ತೆ. ಡೈಲಿ ಅಪ್ಡೇಟ್ಗಾಗಿ ಇನ್ಸ್ಟಾಗ್ರಾಮ್ ಕೂಡ ಫಾಲೋ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತಾ ಇನ್ನೂ ಹೀಗೆ ಮುಂತಾದ ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.